ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟಲ್ಲಿ 400ರಿಂದ 670ರವರೆಗೂ ರೇಟ್ ಹರಾಜಾಗಿದೆ. ಅದರಲ್ಲಿ ಏನು 670 ರೂಪಾಯಿ ಹರಾಜಾಗಿರೋದಂದರೆ, ಇವತ್ತು ಈ ಟೊಮಾಟೊ ದ್ವಾರೆ ಕಲ್ಲರು ಇದು ಈ ಸೈನಿಂಗ್ ಇರೋದು 650ರಿಂದ 700ವರೆಗೂ ಹೋಗ್ತಾ ಇದೆ. ಇದನ್ನು ನಮ್ಮ ಗುಜರಾತ್ ಅಹಮದಾಬಾದಿಂದ ಮತ್ತು ಒರಿಸ್ಸಾ, ಕಲ್ಕತ್ತಾ ಎಲ್ಲ ಕಡೆಯಿಂದನೂ ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟ್ ಬರ್ತಾ ಇದ್ದಾರೆ. ಅವ್ರಿಗೆ ಇದೇ ಕ್ವಾಲಿಟಿ ಬೇಕು, ಇದೇ ಸೈನಿಂಗ್ ಬೇಕು. ಈ ಕ್ವಾಲಿಟಿ ಕೊಟ್ಟರೆ ಅವರು 700 ಅಂದ್ರೆ 750 ಕೂಡ ತೆಗಿತಾರೆ. ಇದನ್ನು ಕಲ್ಲರ್ ಆದರೆ, ಇದರ ಕಲ್ಲರ್ ಬಂದರೆ, ಈ ಥರ ಕಲರ್ ಬಂದರೆ 350, 400, 450 ಹೋಗೋದು ಕಷ್ಟ ಆಗಿದೆ. ಯಾಕಂದ್ರೆ ಇಲ್ಲಿಂದ ತಮಿಳ್ನಾಡು ಇಲ್ಲೊಂದು ಒಂದ್ ದಿವಸ ಹೋಗೋ ಜರ್ನಿ ಇದು. ಇದು ಮಿನಿಮಮ್ 4 ದಿವಸ ಹೋಗೋ ಜರ್ನಿ ಇದು. ಈ ದ್ವಾರ ಇರೋದು 4 ದಿವಸ ಜರ್ನಿ ಆಗುತ್ತೆ. ಅದಕ್ಕೆ ಅದೇ ಕ್ವಾಲಿಟಿ ತೆಗಿತಾರೆ. ಇದಕ್ಕೂ ಅದಕ್ಕೂ 200, 250 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಅದಕ್ಕೋಸ್ಕರ ರೈತರಲ್ಲಿ ಮನವಿ ಮಾಡ್ತೀನಿ, ಒಳ್ಳೆ ಸೈನಿಂಗು, ಒಳ್ಳೆ ಟೊಮಾಟೊ ಕ್ವಾಲಿಟಿ ಇರೋದನ್ನ ಈ ತರ ದ್ವಾರ ತಗೊಂಬನ್ರಿ, ಒಳ್ಳೆ ರೇಟ್ ಹೋಗುತ್ತೆ. ಯಾಕಂದ್ರೆ 2-3 ವರ್ಷದಿಂದ ಲಾಸ್ ಆಗಿ ಲಾಸ್ ಆಗಿ ರೈತರಿಗೆ ಲಾಸ್ ಆಗಿದೆ. ಅದಕ್ಕೋಸ್ಕರ ಯಾವ ಕ್ವಾಲಿಟಿ ಮೈಂಟೆನೆನ್ಸ್ ಮಾಡಿದ್ರೆ ರೇಟ್ ಬರುತ್ತೆ ಅಂತ ನಾವು ಇವತ್ತು ತಿಳ್ಕೊಂಡಿದ್ದೀವಿ. ವ್ಯಾಪಾರಸ್ಥರು ನಮಗೆ ನಮ್ಮ ಗಮನಕ್ಕೆ ತಂದಿದ್ದಾರೆ. ಇದೇ ತರ ಈ ದ್ವಾರ ಐಟಮ್ ಬೇಕು, ಈ ಕಲರ್ ಇದ್ರೆ ರೇಟ್ ಹೋಗುತ್ತೆ ಅಂತ ವ್ಯಾಪಾರಸ್ಥರು ನಮ್ಗೆ ಹೇಳಿದ್ದಾರೆ. ನೋಡಿ, ಇವರು ಗುಜರಾತಿಂದ ಬಂದಿದ್ದಾರೆ. ಗುಜರಾತಿಂದ ಬಂದವರು ಇದೇ ಈ ಕ್ವಾಲಿಟಿ ಇದ್ರೆ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ರೈತರಲ್ಲಿ ಮನವಿ ಮಾಡ್ತೀನಿ, ಎಲ್ಲರೂ ಸೈನಿಂಗ್ ಇರೋ ಹೊಸ ತೋಟಗಳಲ್ಲಿರೋದು ಟೊಮೊಟೊ ಎಲ್ಲ ಈ ಸೈನಿಂಗ್ ತಗೊಂಡ್ರೆ ಇದಾದ್ರೆ ರೇಟ್ ಹೋಗುತ್ತೆ. ಕಲರ್ ಜಾಸ್ತಿ ಇದ್ರೆ ಕಲರ್ ಹೋಗ್ತಾ ಇಲ್ಲ. ಕಲರ್ ಇದ್ರೆ ಇಲ್ಲಿ ತಮಿಳ್ನಾಡು, ಇಲ್ಲಿ ಚೆನ್ನೈ, ಈ ಕಡೆ ಮಧುರೈ ಇಲ್ಲಿ ಹೋಗುತ್ತೆ, ರೇಟ್ ಕಡಿಮೆ ಹೋಗುತ್ತೆ. ಯಾಕಂದ್ರೆ ನೋಡೋ ಕ್ವಾಲಿಟಿ ಅದು ಹಂಗ ಆ ಥರ ಆಗುತ್ತೆ. ಫುಲ್ಲು ಕಲರ್ ಇದ್ರೆ ಅದ್ರ ದ್ವಾರ ಇದ್ರೆ ಆ ರೇಟ್ ಹೋಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲರೂ ತೋಟವನ್ನು ಚೆನ್ನಾಗಿ ನೋಡಿಕೊಂಡು ಒಳ್ಳೆ ಮದ್ದು ಹೊಡೆದು, ಒಳ್ಳೆ ಗೊಬ್ಬರ ಹಾಕಿ, ಒಳ್ಳೆ ನೀರು ಬಿಟ್ಟು ಈ ತರ ಕ್ವಾಲಿಟಿ ತಗೊಂಬಂದ್ರೆ ಈ 600ರಿಂದ 700ವರೆಗೂ ಹೋಗ್ತಾ ಇದೆ. ಇನ್ನ ರೇಸ್ ಕೂಡ ಆಗ್ಬೋದು. ಅದು ನಾವು ಎಲ್ಲರೂ ಇನ್ನ 4-5 ಸ್ಟೇಟ್ಗಳಿಂದ ಬರ್ತಾ ಇದ್ದಾರೆ. ಆ ಸ್ಟೇಟ್ಗಳಿಂದ ಬಂದಾಗ ರೇಟ್ ರೇಸ್ ಆಗುತ್ತೆ, ರೈತರಿಗೆ ಒಳ್ಳೆ ರೇಟ್ ಸಿಕ್ಕತ್ತೆ, ಒಳ್ಳೆ ಒಂದು ಕೆಲಸ, ಒಳ್ಳೆ ಒಂದು ಅವಕಾಶ ಆಗುತ್ತೆ. ಅದಕ್ಕೋಸ್ಕರ ಸೈನಿಂಗು ನಲ್ಲ ಚೆನ್ನಾಗಿರೋ ಐಟಮ್ ಅನ್ನ ಇದೇ ತರ ತಗೊಂಡ್ಬರ್ಬೇಕಂತೇಳಿ ರೈತರಲ್ಲಿ ಮನವಿ ಮಾಡ್ತೀನಿ.
ಮುಂಚಿತವಾಗಿ ಕಟಾವು ಮಾಡ್ತಾರೆ.
ಆ?
ಮುಂಚಿತವಾಗಿ ಏನಾದ್ರು?
ಅದು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇಷ್ಟು ದಿವಸನು ತಮಿಳ್ನಾಡಿಗೆ ಹೋಗುವಷ್ಟು ಟೊಮಾಟೊ ಅದು ಕಲರ್ ಬೇಕು, ತಮಿಳ್ನಾಡಿಗೆ ಅಂದ್ರೆ ಕಲರ್ ಬೇಕಂದ್ರೆ ಒಂದ್ ದಿವಸ ಜರ್ನಿ ಒಂದೇ ದಿವಸದಲ್ಲಿ ಇದಾಗುತ್ತೆ. ಇದು 3-4 ದಿವಸ ಜರ್ನಿ ಆಗಿ ಅಲ್ಲಿ ಸೇಲ್ಸ್ ಆಗೋ ಒಂದ್ ದಿವಸ ಇದನ್ನ ಹಾಕೋಕೆ ಇದು ಈ ಕ್ವಾಲಿಟಿ ತೆಗಿತಾರೆ. ಸೊ ಇವತ್ತು ನೋಡಿ, ಎಲ್ಲಾ ಸ್ಟೇಟಿಂದನೂ ಒಡ್ಡಲ್ಲಿ ಟೊಮಾಟೊ ಮಾರ್ಕೆಟ್ ಬರ್ತಾ ಇದ್ರೆ ಕ್ವಾಲಿಟಿ ಚೆನ್ನಾಗಿರುತ್ತೆ, ಒಡ್ಡಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ನಮ್ಮ ವ್ಯಾಪಾರಸ್ಥರು ಎಲ್ರಿಗೂ ಗೊತ್ತು. ಇವಾಗ ಎಲ್ಲರೂ ಇಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ನಾವು ಸ್ಪಂದಿಸ್ಬೇಕು. ಯಾವ ಕ್ವಾಲಿಟಿ ಕೇಳಿದ್ರೆ ಅದು ನಾವು ಯಾವ ರೇಟ್ ಹಾಕಿದ್ರೆ ಆ ರೇಟ್ ಹಾಕೊಂತಾರೆ, ನಾವು ಯಾವ ರೇಟ್ ಹಾಕಿದ್ರೆ ಆ ರೇಟ್ ಹಾಕೊಂತಾರೆ. ಅವ್ರಿಗೆ ಆ ಕ್ವಾಲಿಟಿ ಬೇಕು ಅವ್ರಿಗೆ. ಅದಕ್ಕೆ ಏನಂದ್ರೆ ಅಲ್ಲಿ ತೆಗಿಯೋ ನಾವು ಟೊಮಾಟೊ ತೆಗಿಯುವಾಗ ಒಂದೆರಡು ದಿವಸ ಮುಂದೆ ನಾವು ಟೊಮಾಟೋನ ಅಲ್ಲಿಂದ ತೆಗ್ಕೊಂಬಂದ್ರೆ ಇದು ಚೆನ್ನಾಗಿ ಕ್ವಾಲಿಟಿ ಬರುತ್ತೆ.
ಹಣ್ಣಾಗುವ ಮುಂಚೆನೆ
ಹಣ್ಣಾಗೋ ಮುಂಚೆನೇ ನಾವು ತಗೋಬೇಕು. ಸ್ವಲ್ಪ ದ್ವಾರ ಈ ಥರ, ಈ ಥರ ದ್ವಾರ ಇದ್ರೆ ಒಳ್ಳೆ ಇದಾಗಿದೆ. ಅದರಲ್ಲೂ ಕ್ವಾಲಿಟಿ ಇರೋದು, ಕ್ವಾಲಿಟಿ ಇರೋದ್ರಲ್ಲಿ ಇದು ಬೇಕು, ಯಾಕಂದ್ರೆ ಅವು ಸೈನಿಂಗ್ ಇರಬೇಕು ಅಂತ ಐಟಮ್.
ಕ್ವಾಲಿಟಿ ಸೈಜು ಇಲ್ಲ.
ಕ್ವಾಲಿಟಿ ಈ ಥರ ಸೈಜು ಎಲ್ಲ ಇದ್ರೆ ಒಳ್ಳೆ ರೇಟ್ ಹೋಗ್ತಾ ಇದೆ. ಇವತ್ತು ಎಲ್ಲ ಮಾರ್ಕೆಟ್ ಏನು ರೇಟ್ ಆಗಿದೆ ಅದಕ್ಕನ್ನ ಇನ್ನೂ 50 ರೂಪಾಯಿ ಜಾಸ್ತಿ ಹೋಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲರೂ ಇದೇ ಥರ ತಗೊಂಬರ್ಬೇಕಂತ ನಾನು ಮನವಿ ಮಾಡ್ತೀನಿ. ನಮಸ್ಕಾರ.